ಒಳ್ಳೆ ರಾತ್ರಿ ನೀನು ಕೇಳಿದಷ್ಟೇ ಕೊಡ್ತೀನಿ ತಗೋರಿ.
ಅನುರಾಗದ
ಹಲೋ ಹಲೋ, ಈ ಟಿ ಶರ್ಟ್ ದವ್ರ ಗಣಪತಿ ಮಂಡಳಿ ಹುಡುಗರು ಎಲ್ಲಾರು ತೆಳಗಿರ್ಬೇಕು.
ಅಣ್ಣ ಅತ್ತಿಗೆ ನನಗೆ ಆಶೀರ್ವಾದ ಮಾಡಿ.
ಹಲೋ, ದಯವಿಟ್ಟು ನಿಮ್ಮ ಹುಡುಗರಿಗೆ ನಾ ವಿನಂತಿ ಮಾಡಿ ಕೇಳ್ಕೊತೇನು, ಎಲ್ಲಾ ಟಿ ಶರ್ಟ್ ಹುಡುಗರು ಇಲ್ಲಿ ಎಲ್ಲ ಸೈಡ್ ಆಗ್ಬೇಕಲ್ಲ. ಯಾರು ಒಬ್ರು ನಿಲ್ಲೋದಿಲ್ಲ ಇಲ್ಲಿ ಸ್ಟೇಜ್ ಮ್ಯಾಗ. ಅವ್ರು ಟಚ್ ಕೊಡೋರ್ನ ಬಿಟ್ರೆ, ಇಬ್ಬರು ಮಂದಿನ ಬಿಟ್ರೆ ಯಾರು ನಿಲ್ಲೋದಿಲ್ಲ. ದಯವಿಟ್ಟು ನಾ ಬಾಳ ಸೀರಿಯಸ್ ಆಗಿ ಹೇಳ್ತೇನು, ಎಲ್ಲಾರು ತೆಳಗಿರ್ಬೇಕು. ಎಲ್ಲಾರಿಗೂ ವಿನಂತಿ ಕೊಟ್ಟು ಹೇಳ್ತೇನು.
ಲೇ, ಏನಪ್ಪ ಅದು ಹೊಳೆಯುತ್ತಿರೋದು?
ಅತ್ತಿಗೆ, ಈ ಹಳ್ಳಿಯಲ್ಲಿ ಯುವಕರ ಮನದಲ್ಲಿ ಕೆಂಚನಾಗಿ ಉಳಿದುಕೊಂಡಿರುವಾಗ ಕೆಂಚನಾಗಿ ಈ ಕಬಡ್ಡಿಯಲ್ಲಿ ನಾನು ಪ್ರಥಮ ಬಹುಮಾನ ಪಡೆದುಕೊಂಡು ಬಂದಿರ್ತೇನೆ. ಅದಕ್ಕೆ ಈ ಬಹುಮಾನ ನನಗೆ ಕೊಟ್ಟು ಗೌರವಿಸಾರೆ.
ಸಂತೋಷ ಸೋದರ, ಸಂತೋಷ. ತಮ್ಮ ಸಮರ್, ಬಲವಿದ್ದರೆ ಸಾಲದು, ಛಲವಿರಬೇಕು ಛಲ. ಮುಂದೆ ಒಂದು ದಿನ ಛಲವಿಲ್ಲದೆ ಮರದಂತೆ ಆಗಬಾರದು. ತಮ್ಮ, ಛಲವಿರಬೇಕು.
ಅಣ್ಣ, ಗಂಧದ ಮರ ಸಿರಿಗಂದೊಂದು ಮನೆ ಮುಂದೆ ಬೆಳೆಸಕ್ಕಾಗಲ್ಲ. ರಾಮ ಸೀತೆ ಅಣ್ಣ ತಿರುವಾಗ ಸೋಲು ಮತ್ತು ಈ ಸಮರ್ಥಿಲ್ಲಣ್ಣ. ನಮ್ಮ ಊರ ವೀರ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಕಬಡ್ಡಿ ಪಂದ್ಯ ಏರ್ಪಡಿಸಿತು. ಅದು ಯಾರು ವೀರ್ತಂದ್ರಣ್ಣ ನೀ ಸಂತೋಷ ಪಡ್ಬೇಕಣ್ಣ, ನೀ ಸಂತೋಷ ಪಡ್ಬೇಕು.
ಮೈದುನ, ಇದೆಲ್ಲ ಯಾರ ವಿರುದ್ಧವಾಗಿ ಮೈದುನ?
ಇನ್ಯಾರು ಅತ್ತಿಗೆ ಬಡವರ ರಕ್ತದಲ್ಲಿ ಅಭಿಷೇಕ ಮಾಡಿ ಬದುಕುತ್ತಲ್ಲ ಸಕ್ಕಿನ ಸುಲಭ ಪ್ರಶಾಂತ್ ಗೌಡ ಅವನ ವಿರುದ್ಧ ಅತ್ತಿಗೆ. ಅವನ ಸಾಕಿದ ನಾಯಿಗಳು ಎಷ್ಟೇ ಜನ ಬಂದರು ಹತ್ತಿಗೆ ಚಿಕ್ಕಂದಲೇ ಕಟಕ ರೊಟ್ಟಿ ಖಾರ ಎಣ್ಣೆ ಅಮೃತ ಕೈ ಮುತ್ತೆ ನೀಡಿ ಬೆಳೆಸುವ ಈ ತೋಳಗಳಲ್ಲಿ ಜದ್ದಿ ತಂದ್ರೆ ಕಂಚಿನ ಪದಕನು.
ಬೇಡ ಸೋದರ, ಬೇಡ. ಆ ಶ್ರೀಮಂತರನ್ನು ಎದುರಿಗೆ ಹಾಕಿಕೊಳ್ಳೋದು ಬೇಡ. ಅವರಿಗೆ ಮೊದಲೇ ಹಣವಿದ್ದವರು, ನಮಗೆ ಯಾಕೆ ಬೇಕ ಅಂತ ವಿಷ ಜಂತುಗಳ ಸಹವಾಸ?
ಅಣ್ಣ, ಆ ವಿಷಯ ಸ್ವಲ್ಪ ಕೆಟ್ಟ ಗರುಡನಾಗಿ ಹಿರಣ್ಯ ಕಶ್ಯಪನ ರಕ್ತ ಕೊಡು ಹಾಗೆ ನಾನು ಅವ್ರ ರಕ್ತ ಕುಡಿದು ಬಿಡ್ತೇನೆ. ನೀನೇನು ಹೆದರಬೇಡಣ್ಣ, ನೀನೇನು ಹೆದರಬೇಡ. ಏನಾದರೂ ನಮ್ಮ ಮನೆತನಕ್ಕೆ ನೀಚ ಕರ್ತವ್ಯ ಹೇಳಣ್ಣ, ಹೇಳು. ಈ ಕ್ಷಣದಲ್ಲಿ ನೀನು ಮೆಟ್ಟುವ ಚಪ್ಪಲ್ ಸರ ಮಾಡಿ ಅವರ ಕೊರೆಗೆ ಹಾಕಿ ಹರಕೆ ಹಾಕೊಂಡಂತೆ ಕಡಿದಿದ್ರೆ ನಾನೇಕು ಹುಟ್ಟಬೇಕು ಈ ನಿನ್ನ ತಮ್ಮನಾಗಿ.
ಏನಂತ ಹೇಳಲಿ ಸೋದರ, ಏನಂತ ಹೇಳಲಿ? ಸುಟ್ಟಂತ ಕರಕ ನನ್ನ ರೊತ್ತೆಯಲ್ಲಿ ಹಾಗೆ ಉಳಿದಿದೆ ಮಾಸದ ಕಲ್ಲಾಗಿ. ಈ ನನ್ನ ಹೃದಯಕ್ಕೆ ಆ ದುಷ್ಟನ ಮರಣ ಮಾನಮಿ ಎಂದು ಬರುವುದು ನೋಡುತ್ತಿದ್ದೇನೆ ಅಷ್ಟೇ ಸೋದರ, ನೋಡುತ್ತಿದ್ದೇನೆ ಅಷ್ಟೇ.
ಅಣ್ಣ, ನೀ ಹೀಗೇಕೆ ಸಂತೋಷದಿಂದ ಮಾತನಾಡ್ತಿರುವೆ? ನೀನು ನಿನ್ನೆಲ್ಲ ಏನು ಮುಚ್ಚಿಡ್ತೀಯಾ? ಅದೇನು ಬೇಗ ಹೇಳೋಣ, ಬೇಗ ಹೇಳು. ಒಮ್ಮೆ ಹುಲ್ಲು ತಿಂದ ಕುರಿ ಮತ್ತೆ ಅದೇ ಜಾಗಕ್ಕೆ ಹುಲ್ಲು ತುನ್ನಲು ಬರ್ತದೆ. ಅದಕ್ಕೆ ನಾನು ಹುಲಿಯಾಗಿ ನಿಂತೇನೆ, ಬೇಗ ಹೇಳೋಣ, ಬೇಗ ಹೇಳೋದಂತ.
ಮೈದುನ, ಸತ್ತು ಹೋದ ಈ ಜೀವ ಮತ್ತೆ ಹುಟ್ಟಿ ಬರುವುದಕ್ಕೆ ಇದರ ಹುಲ್ಲು ಜನ್ಮ ಅಲ್ಲ ಮೈದುನ. ಎಲ್ಲ ನೆನಪುಗಳನ್ನು ಬಿಚ್ಚಿಟ್ಟು ಸೂರ್ಯ ಮುಳುಗಿದನೆಂದು ಅಳುತ್ತಾ ಕುಳಿತರೆ ಎಲ್ಲಿ ನಕ್ಷತ್ರವನ್ನೇ ಕಳೆದುಕೊಳ್ಳುತ್ತೇನೋ ಭಯ ನಮಗೆ.
ಹತ್ತಿಗೆ ದೇವರಿಂದಲೇ ಪೂಜಾರಿ ಬೆಳಗಲ್ಲ, ದೇವರಿಂದಲೇ ಪೂಜಾರಿ ಬೆಳಕು. ನಾ ಮುಖ್ಯನೋ ಅಥವಾ ನಿಮ್ಮ ಆಟವೇ ಮುಖ್ಯನೋ? ನಿಮ್ಮ ಮನದಲ್ಲಿ ಹೇಳಿದ ಮಾತು ಹೇಳದಿದ್ದರೆ ನನ್ನ ಮೇಲೆ ಆಣೆಗಿದೆ.
ಹೇಳುತ್ತೇನೆ ಸೋದರ, ಹೇಳುತ್ತೇನೆ. ಆದರೆ ಈಗಲ್ಲ, ಸಮಯ ಬಂದಾಗ ನಾನೇ ಹೇಳುತ್ತೇನೆ. ಅಲ್ಲಿವರೆಗೆ ನಿನ್ನ ಬಾಯಿ ಮುಚ್ಚಿಕೊಂಡು ಸುಮ್ಮನಿರಬೇಕು. ಇದು ಈ ನಿನ್ನ ಅಣ್ಣನ ಕೊನೆಯ ಮಾತು.
ಆಯ್ತಣ್ಣ, ನಿನ್ನಿಷ್ಟಂತೆ ಆಗಲಿ. ಆದರೆ ಈ ಸರಮ ಚಿರಜೀವಿ ಅನ್ನೋದನ್ನು ಮರಿಬೇಡಣ, ಮರಿಬೇಡ.
ಅಪ್ಪ, ಅಮ್ಮ,
ಎದ್ದಳು ಕುಮಾರ್, ಎದ್ದಳು. ಇದೇನು ನಿನ್ನ ಕೈಲಿ ಇರೋದು?
ಚಿಕ್ಕಪ್ಪ, ಶಾಲೆಯಲ್ಲಿ ಹೆಚ್ಚಿನ ಪಡೆದಿದ್ದೇನೆ, ಅದಕ್ಕೆ ಈ ಬಹುಮಾನ.
ಜಾನ ಮರಿಯಪ್ಪ, ಜಾನ ಮರಿ. ಈ ಭಾರತದ ಹೆಮ್ಮೆ ಪುತ್ರ ನೆನೆಸಿಕೊಳ್ಬೇಕು ನೀನು.
ಶಿವಪಾರ್ವತಿ ಅಂತಿರುವ ತಂದೆ ತಾಯಿ, ರಾಮ ಲಕ್ಷ್ಮಣ ಅಂತಿರುವ ತಂದೆ ತಾಯಿ ಇರುವಾಗ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡು ಮತ್ತೆ ಹಾಗೆ ವಿಜೇತರಾಗಿ ಪ್ರಶಸ್ತಿಯನ್ನು ಪಡೆಯುತ್ತೇನೆ ಚಿಕ್ಕಪ್ಪ, ಪಡೆಯುತ್ತೇನೆ.
ನೋಡಿದ್ರನ್ರಿ, ಬಳ್ಳಿ ಐತೆ ಕಾಯಿ, ತಂದೆ ಅಂತೆ ಮಗ.
ಯಾಕೆ ಸೀತಾ, ನಿನಗ ಮಗ ಅಲ್ಲೇನ?
ಏ, ನನಗೂ ಮಗನ ಬಿಡ್ರಿ.
ಆಯ್ತು, ಮತ್ತ ನನಗೊಬ್ಬಗ ಮಗ.
ಅದ ನಿಮ್ ಹೋಲಿಕೆ ಜಾಸ್ತಿ ಐತಲ್ಲ, ಅದಕ್ಕ ಹೇಳಿದ್ನಿ.
ಹೌದು, ಮಾಯ ಮಾಡಿ ತಿನ್ಸಿ ತಿನ್ಸಿ ಕೊಟ್ಟಿ ತರಿಸಿದೆ.
ಅಣ್ಣ, ಅತ್ತಿಗೆ
ಬಾರಪ್ಪ ಮೈದುನ, ಈಗ ಬಂದೇನು? ಅಂದ ಹಾಗೆ ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆಯಪ್ಪ?
ಬರುವ ಪ್ರಸಂಗ ಬಂದದಿಗಿದೆ ಅತ್ತಿಗೆ.
ಯಾಕಪ್ಪ ಸೋದರ ಇಷ್ಟೇಕೆ ಕೋಪಕೊಂಡು ಮಾತನಾಡ್ತಾರೆ? ಏನಾದ್ರೂ ಹಣ ಬೇಕಾಯ್ತಾ?
ಏ, ನಿನಗೇಕೆ ಗೊತ್ತು? ನೀನೊಬ್ಬ ಹಳ್ಳಿಯ ಹುಂಬ. ಸಿಟಿಯಲ್ಲಿ ಜೀವನ ಸಾಗಿಸೋರ್ಗೆ ಮಾತ್ರ ಗೊತ್ತು ಸಿಟಿಯ ಜೀವನ.
ಯಾಕಪ್ಪ ಅವನಿಗೆ ಯಾಕೆ ಹಳ್ಳಿ ಹುಂಬನೆಂದು ಮಾತನಾಡ್ತಿರ್ವಿ? ಅವನು ಕೂಡ ನೀನೊಬ್ಬ ಅಣ್ಣನಲ್ಲವೇ? ನಿನಗೇನಾದ್ರೂ ಕೊರತೆ ಆಗಿದ್ರೆ ಹೇಳಪ್ಪ.
ಹೌದತ್ತಿಗೆ, ನನಗೀಗ ಹಣದ ಕೊರತೆ ಆಗಿದೆ. ನನಗೀಗ 20,000 ಹಣ ಬೇಕು.
ದುಡಿದು ಹೊಟ್ಟೆ ತುಂಬಿಸಿಕೊಳ್ಳಲಾಗ್ತಂತ ಈ ಕಾಲದಲ್ಲಿ 20,000 ರೂಪಾಯಿ ಎಂದರೆ ನಾನು ಎಲ್ಲಿಂದ ತಂದು ಕೊಡಲಪ್ಪ, ಎಲ್ಲಿಂದ ತಂದು ಕೊಡಲಿ?
ಹಣ ನೀನ್ ಹಣ ಕೊಡ್ತೀವೋ ಅಥವಾ ನನ್ನ ದಾರಿ ನಾನು ನೋಡ್ಕೊಳ್ಳು.
ಆಯ್ತು, ಕೈಯಲ್ಲಿ ಕಾಸಿಲ್ಲ, ಮಾಡಿದ ಸಾಲ ಇನ್ನೂ ತೀರಿಲ್ಲ. ನೋಡಪ್ಪ, ಮನೆಯಲ್ಲಿ ಹಣ ಇಲ್ಲದೇ ಇದ್ರೆ ಏನಾಯ್ತು? ನನ್ನ ಮೈಲಿ ಬಂಗಾರದ ಒಡವೆಗಳಿವೆಯಲ್ಲ, ಅವುಗಳನ್ನ ಮಾರಿ ಆದ್ರೂ ನಿನ್ನ ವಿದ್ಯಾಭ್ಯಾಸನ ಮುಂದುವರಿಸುವಂತೆ.
ಸೀತಾ ಸೀತಾ, ಸೀತಾ, ಏನು ಮಾಡುತ್ತೇವೆ ನೀನು? ಅಯ್ಯೋ ಶಿವನೇ, ಇದ್ದ ತಮ್ಮನಿಗೆ ಒಂದು ವಿದ್ಯೆ ಕಲಿಸಲು ನನ್ನಿಂದ ಸಾಧ್ಯವಾಗಲಿಲ್ಲವೇ? ಅಯ್ಯೋ ವಿಧಿಯೇ.
ಶ್ರೀರಾಮಚಂದ್ರನಂತ ಪತಿ ನೀವಿರುವಾಗ ಇದಕ್ಕಿಂತ ಹೆಚ್ಚಿನ ಸೌಭಾಗ್ಯ ನನಗಿನ್ನೇನೂ ಬೇಕಾಗಿಲ್ಲ. ಈ ಒಡವೆಗಳನ್ನು ಮತ್ತೆ ಪಡೆಯಬಹುದು. ಆದ್ರೆ ಒಂದು ಸಲ ನನ್ನ ಮೈದನ ವಿದ್ಯಾಭ್ಯಾಸ ಕಳೆದುಕೊಂಡ್ರಿ ಮತ್ತೆ ನೀವು ಬರೀ ಪಡೆದೋದಕ್ಕೆ ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ.
ಅತ್ತಿಗೆ, ನಿನ್ನಂತ ತಾಯಿನ ಪಡೆದುಕೊಂಡವರು ನಾವೆಲ್ಲ ಪುಣ್ಯವಂತರು ಅತ್ತಿಗೆ, ನಾವೆಲ್ಲ ಪುಣ್ಯವಂತರು.
ಮೈದುನ, ಆ ಒಡವೆಗಳನ್ನು ತೆಗೆದುಕೊಂಡು ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸು. ಯಾಕಂದ್ರೆ ನೀನೊಬ್ಬ ಸರ್ಕಾರಿ ನೌಕರಿ ಸೇರಿ ದೊಡ್ಡ ಅಧಿಕಾರಿಯಾಗಿ ಬರ್ಬೇಕೆನ್ನೋದೇ ನಿನ್ನ ಅತ್ತಿಗೆ ಆಸೆ ಕಣಪ್ಪ.
ಸೋದರ, ಆ ನಿನ್ನ ಅಭ್ಯಾಸಕ್ಕಿಂತ ಈ ಬಹುಮಾನ ದೊಡ್ಡದಲ್ಲ. ಇದನ್ನು ತೆಗೆದುಕೊಳ್ಳಪ್ಪ, ಇದನ್ನು ತೆಗೆದುಕೊಳ್ಳು.
ಚಿಕ್ಕಪ್ಪ, ಇದನ್ನು ಮಾರಿದರೆ ಕಡಿಮೆ ಹಣ ಸಿಗಬಹುದು ನಿಜ, ಆದರೆ ಇದಕ್ಕೆ ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯವಾಗಲ್ಲ. ಹಾಗೆ ಆಗಬೇಕು ಚಿಕ್ಕಪ್ಪ ನೀನು. ಆ ಅಮ್ಮ, ನಂಗೆ ತುಂಬಾ ಹಸಿವಾಗಿದೆ.
ನಡೆ ಕಂದ, ನಿಮ್ಮೆಲ್ಲರಿಗೂ ಇಷ್ಟವಾದ ಅಡಿಗೆ ಮಾಡಿದೀನಿ, ಎಲ್ಲರೂ ಸರಿ ಊಟ ಮಾಡೋಣ.
ಅತ್ತಿಗೆ, ಅದಕ್ಕೆ ಮುಂಚೆ ನಿಮ್ಮ ಕಂಠದ ಒಂದು ಸುಂದರ ಗೀತೆ ಹೊರಗೆ ಬರಲ್ಲ ಅತ್ತಿಗೆ.
ಆಯ್ತು ಕಂದ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ನಂದಾದೀಪ. ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚಿತ್ರವೇ, ಗೆಳತಿಗಾಗಿ ಪ್ರೀತಿ ಕರೆದಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ವಿನಾಶ ಕೂಡಿದು ಪ್ರೀತಿ ಪರಮಾಣ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ?
ಓ ಆ
ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಗಳಲ್ಲಿ ದಿನವೂ ಮೆರುಗೋ ಚಿತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕರುಳಿನ ತಾಯಿನನು ತಾಯಿಯಾದ ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕರುಳಿನ ತಾಯಿನನು ತಾಯಿಯಾದ ಶ್ರೀದೇವಿ ಗಿಳಿಗಳು ನೋಡಿ ಹಾರಾಡೋ ಆಕಾಶವೇ ನಾನೇ ಈ ಕಣ್ಣುಗಳೇ ಕೊಲೆಯಾಗಲಿ ಕಣ್ಣ ಹಳ್ಳಿಗೆ
ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂಧ ಅನುಬಂಧ
<laughs> ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು, ನಡಿ ಅತ್ತಿಗೆ.